ಕುದಿಸ್ಬೇಕ್ರಿ ಇದು ಇನ್ನಟ್ಟು ಕಳ ಕಳ. ನೋಡ್ರಿ, ಕರಿಬೇವು. ನಾನೀಗ ಸಾರಿಗೆ ಹಾಕೋದೊಂದು ಪೇಸ್ಟ್ ಮಾಡ್ತೀನಿ, ಅದನ್ನು ತೋರಿಸ್ತೀನಿ ರೀ ನಾನು ನಿಮ್ಗೆ. ಏಕದಮ್ ಡೈರೆಕ್ಟ್ ಸಾರಿಗೆ ಹಾಕುವಂಥ ಪೇಸ್ಟ್. ಕರಿಬೇವು ಹುಡ್ಕ್ಯಾಡ್ಬೇಕನ್ನಂಗಿಲ್ಲ, ಕೊತ್ತಂಬರಿ ಹುಡ್ಕ್ಯಾಡ್ಬೇಕನ್ನಂಗಿಲ್ಲ, ಖಾರ ಹುಡ್ಕ್ಯಾಡ್ಬೇಕನ್ನಂಗಿಲ್ಲ, ಟಮಾಟಿ ಹುಡ್ಕ್ಯಾಡ್ಬೇಕನ್ನಂಗಿಲ್ಲ. ಇನ್ನಿಷ್ಟು ನಾನು ಏನು ಮಾಡ್ತೀನಿ ರೀ, ಈಗ ಬಿಡಿಸ್ಕೊತೀನಿ. ಹಳ್ಳಿಯಿಂದ ತಂದದ್ದು ಕರಿಬೇವು ಇದು. ಈಗ ಹಂಗೆ ಇಟ್ಬಿಟ್ರೆ ಒಣಗ್ತೈತಿ ಇದು. ಆಮೇಲೆ ಹಂಗೆ ಸಾರಿಗೆ ಹಾಕಿದ್ರೆ ಹುಡುಗರು ಮಕ್ಕಳು ತಗ ತೆಗೆದು ಒಗಿತಾವು. ಹೀಗಾಗಿ ನಾನು ಅದಕ್ಕೊಂದು ಸೊಲ್ಯೂಷನ್ ಹುಡುಕಾಡ್ತೀನಿ ನೋಡಿರಿ. ಇದನ್ನಿಷ್ಟು ನಾನು ಏನು ಮಾಡ್ತೀನಿ ಅಂದ್ರೆ ಇದನ್ನಿಷ್ಟು ಸೋಸಿ ನಾನು ನಿಮ್ಗೆ ತೋರಿಸ್ತೀನಿ ರೀ. ಒಂದು ಒಂದು ತಿಂಗಳಿಗಾಗುವಷ್ಟು ನಾನು ಪೇಸ್ಟ್ ಮಾಡಿ ತೋರಿಸ್ತೀನಿ ರೀ ನಾನು ಈಗ. ಯಾಕಂದ್ರೆ ಮುಂಜಾನೆ ಗಡಿ ಬಿಡಿ ಒಳಗೆ ನಾವು ಸಾರು ಮಾಡ್ಬೇಕಾಗಿರ್ತೈತಿ, ಪಲ್ಯ ಮಾಡ್ಬೇಕಾಗಿರ್ತೈತಿ. ಅವಾಗ ನಮ್ಗೆ ಅದು ಸಿಗುದಿಲ್ಲ, ಇದು ಸಿಗುದಿಲ್ಲ, ಅಲ್ಲಿ ದೂರ ಇರ್ತೈತಿ, ಕರಿಬೇವು ಒಣಗಿದ್ದು ಸಿಗ್ತೈತಿ. ಹೀಗಾಗಿ ನಾವೇನು ಮಾಡೋದ್ರಿ ಈಗ ಇದನ್ನ ಅರ್ಜೆಂಟ್ ಪೇಸ್ಟ್ ಅಂತೇಳಿ ಹೆಸರು ಇದ್ರದ್ದು, ಅರ್ಜೆಂಟ್ ಪೇಸ್ಟ್. ಎಲ್ಲಾನು ಹತ್ತು ನಿಮಿಷನ್ಯಾಗ ಸಾರು ಪಲ್ಯ ಎಲ್ಲ ರೆಡಿ ಆಗಿಬಿಡ್ತೈತಿ. ಹಂಗೆ ಇದ್ರದ್ದು ಇದಕ್ಕೆ ಶುಗರನ್ನು ಸಹಿತ ಬರಲ್ಲ. ಹೀಗಾಗಿ ಮಕ್ಕಳಿಗೆ ಈ ಥರ ಮಾಡಿ ನಾವು ತಿನ್ನಿಸ್ಬೋದು. ಇದು ಪರೋಟಾಕ್ಕೂ ಬರ್ತೈತಿ, ಪರೋಟ ಮಾಡೋಕ್ಕೂ ಬರ್ತೈತಿ, ಸಾರು ಮಾಡೋಕ್ಕೂ ಬರ್ತೈತಿ. ಏನ್ರಿ ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಈ ಥರ ನಾವು ಬಳಸ್ಬೇಕ್ರಿ. ಈಗ ಹಸಿ ಐತಲ್ರಿ, ಇದ್ರದ್ದು ಸ್ವಲ್ಪ ಜಾಸ್ತಿ ಘಮ ಘಮ ವಾಸನೆ ಇರ್ತೈತಿ. ಒಣಗಿದ ಮೇಲೆ ಇದರ ವಾಸನೆ ಎಲ್ಲ ಹೋಗ್ಬಿಡ್ತೈತಿ. ಹಾಗಾಗಿ ಈಗ ಹಸಿ ಇದ್ದಾಗನ ಇದನ್ನು ನಾವು ಈ ಥರ ಯೂಸ್ ಮಾಡ್ಬೇಕ್ರಿ. ಹಳ್ಳಿಯವ್ರ ಹತ್ರ ತುಂಬ ಅಂದ್ರೆ ತುಂಬ ಹತ್ತು ರೂಪಾಯಿಗೆಲ್ಲ ಸಿಕ್ಬಿಡ್ತೈತಿ ರೀ ಇದು. ಹತ್ತು ರೂಪಾಯಿದೊಳಗೆ ನಮ್ದು ಕೆಲಸ ಆಗ್ಬಿಡ್ತೈತಿ. ಮತ್ತು ಒಣಗಿತಂತಂದ್ರೆ ಅದನ್ನು ತಿನ್ನಾಕ ಮನಸ್ಸಾಗೋದಿಲ್ಲ, ಹಾಕಕ್ಕೆ ಮನಸ್ಸಾಗೋದಿಲ್ಲ, ಕಸ ಅಂತೇಳಿ ಚೆಲ್ಲಿ ಬಿಡ್ತಾರೆ ರೀ ಎಲ್ಲರೂ. ಸಾರಿನಾಗ ಹಾಕಿದ್ರು ಸಹಿತ ಮಕ್ಕಳು ದೊಡ್ಡವರೆಲ್ಲ ತೆಗ್ದು ತೆಗೆದು ಒಗಿತಾರೆ. ಹಾಗಾಗಿ ಎಷ್ಟು ಸಾಧ್ಯಕತೆ ಅಷ್ಟು ನಾವು ಊಟದೊಳಗೆ ಕೊತ್ತಂಬರಿ, ಕರಿಬೇವು ಯೂಸ್ ಮಾಡೋದ್ರಿಂದ ರೀ ನಮ್ಗೆ ಶುಗರ್ನಂಥ.